ಶಾಸಕ ಹರೀಶ್ ಗೌಡರವರ 38ನೇ ಹುಟ್ಟುಹಬ್ಬದ ಸಂಭ್ರಮ ಹಲವು ಕಾರ್ಯಕ್ರಮಗಳು ಜನಸಾಮಾನ್ಯರಿಗಾಗಿ. ಹುಣಸೂರು ತಾಲೂಕಿನ ಶಾಸಕರಾದ ಹರೀಶ್ ಗೌಡರವರ 38ನೇ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾನ, ರಕ್ತದಾನ, ನೇತ್ರ ತಪಾಸಣೆ, ಆರೋಗ್ಯ ತಪಾಸಣೆ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ GD ಹರೀಶ್ ಗೌಡರವರು ಹಾಗೂ ಗಣ್ಯ ವ್ಯಕ್ತಿಗಳು ಸೇರಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಮಾನ್ಯ ಶಾಸಕ ಹರೀಶ್ ಗೌಡರವರು ಹುಟ್ಟುಹಬ್ಬದ ಆಚರಣೆಗೆ ತೆಂಕನಕೊಪ್ಪಲು ಗ್ರಾಮದಲ್ಲಿ ನಡೆಸಲಾಗಿದ್ದು, ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳ ಜನಸಾಮಾನ್ಯರು ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು.
ಬಹಳ ಚೆನ್ನಾಗಿರುತ್ತೆ. ಇದನ್ನ ಬಿಟ್ಟಿದ್ದೇ ಆದ್ರೆ ನಾವು ಎಲ್ಲಿ ತಪ್ಪು ಮಾಡ್ತೀವಿ ಅನ್ನೋದು ಒಂದೊಂದಾಗಿ ಹೋಗೋಣ. ಈಗ ಹೇಳ್ಬೇಕಾದಾಗ ಮೇವು, ಬೂಸ, ಕಡಲೆ ಒಟ್ಟು ಬೇರೆ ಬೇರೆ ಎಲ್ಲ ವಿಚಾರವನ್ನ ಹೇಳ್ತಾ ಇರ್ತಾರೆ. ನಾವು ಎಷ್ಟು ಪ್ರಮಾಣದಲ್ಲಿ ಪಶುಆಹಾರ ಕೊಡ್ತೀರಾ ಅಷ್ಟೇ ಪ್ರಮಾಣದಲ್ಲಿ ಒಣಮೇವನ್ನು ಕೊಡಬೇಕಾಗುತ್ತೆ. ಇಲ್ಲಿ ಪಶುಆಹಾರದ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ವಿಷಯ ಹೇಳಿ ಮುಂದೆ ಹೋಗ್ತೀನಿ. ಯಾಕಂದ್ರೆ ಪಶುಆಹಾರ ಅಂದ ತಕ್ಷಣ ಹಿಂಡಿ ಕೊಟ್ರೆ ಮಾತ್ರ ಹಾಲು ಬರುತ್ತೆ, ಬೂಸ ಕೊಟ್ರೆ ಮಾತ್ರ ಹಾಲು ಬರುತ್ತೆ, ಒಟ್ಟು ಕೊಟ್ರೆ ಮಾತ್ರ ಹಾಲು ಬರುತ್ತೆ. ಬೇರೆ ಬೇರೆ ನಂದಿನಿ ಪಶುಆಹಾರ ಕೊಟ್ರೆ ಬರೋದಿಲ್ಲ ಅನ್ನೋ ವಾದ ಬಹಳ ಜನಕ್ಕಿದೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂದಿನಿ ಪಶು ಹೇಗೆ ತಯಾರಿಸ್ತಾರೆ ಅನ್ನೋದು ಕಲ್ತ್ಕೊಂಡ್ ಬಂದ್ರೆ ಇಲ್ಲಿ ಪ್ರಪಂಚದಲ್ಲಿ ಮೇವು ಹೇಳ್ತಾ ಬರ್ತಾ ಇದೀನಿ. ಸಹಜವಾಗಿ ಚಾಕ್ಲೇಟ್ ಮತ್ತು ಇಷ್ಟಪಟ್ಟು ತಿನ್ನತ್ತೆ. ಇದು ಒಂದನ್ನ ಕೊಟ್ಟ ಮೇಲೆ ಇದ್ರ ಜೊತೆಗೆ ಮತ್ತಿನ ಹೆಚ್ಚುವರಿಯಾಗಿ ಹಿಂಡಿ ಆಗ್ಲಿ ಬೂಸ ಆಗ್ಲಿ ಬೇಕೇ? ಖಂಡಿತ ಬೇಡೇ ಬೇಡ. ಯಾಕೆ ಅಂತ ಹೇಳಿದ್ರೆ ಇದರೊಳಗೆ ಎಲ್ಲವನ್ನು ಹಾಕಿದೀವಿ, ಎಲ್ಲವನ್ನು ಮಿಶ್ರಣ ಮಾಡಿ ತಯಾರಿ ಮಾಡಿ ಕೊಟ್ಟಿದೆ. ಅದಕ್ಕಿಂತ ಬೇಕಾದಾಗ ಹಸುವಿನಲ್ಲಿ ದೊಡ್ಡ ಹೊಟ್ಟೆಯಲ್ಲಿ ಮುಖ್ಯವಾಗಿ ಹುಳಿ ಅಂಶ, ಹುಳಿ ಆಗೋದಿಕ್ಕೆ ಈಗ ಬೂಸವನ್ನು ಕೊಟ್ರೆ ಅದು ಬೇಗನೆ ಹುಳಿ ಆಗತ್ತೆ, ಹಿಂಡಿಯನ್ನು ಕೊಟ್ರೆ ನಿಧಾನವಾಗಿ ಒಂದು ಹಂತದಲ್ಲಿ ಹಾಕಿ ತಯಾರಿಸಿ ಮಾಡಿ ಕೊಟ್ಟಿರೋದ್ರಿಂದ ಅಲ್ಲಿ ಹುಳಿ ಅಂಶವನ್ನ ಹೊಟ್ಟೆಯಲ್ಲಿ ಯಾವಾಗಲೂ ಹುಳಿ ಅಂಶ ಒಂದೇ ರೀತಿಯಲ್ಲಿ ಇರುವಂತೆ ನಿರ್ವಹಣೆ ಮಾಡಕ್ಕೆ ಅನುಕೂಲ ಆಗತ್ತೆ. ಅದು ಬಿಟ್ಟು ನೀವು.
ಇಂದು ನಮ್ಮ ತೆಂಕಲ್ಕೊಪ್ಪಲು ಗ್ರಾಮದಲ್ಲಿ ನಮ್ಮ ಏನು PWD ಇಲಾಖೆಯಿಂದ ಸುಮಾರು 10 ಕೋಟಿಯಷ್ಟು ಅನುದಾನವನ್ನು ಇವತ್ತು ಏನೋ ತಂದಿದ್ದೇವೆ. ಅದರಲ್ಲಿ ನಮ್ಮ ಬೋಳ್ನಹಳ್ಳಿಯಿಂದ ತೆಂಕಲ್ಕೊಪ್ಪಲುವರೆಗೆ ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಜೊತೆಗೆ ನಮ್ಮ ಕೆಂಪನಹಳ್ಳಿ ಗ್ರಾಮದ ಪರಿಮಿತಿಯಲ್ಲಿ 25 ಲಕ್ಷದ ಅನುದಾನವನ್ನು ಏನು ಕೊಟ್ಟಿದ್ದೇವೆ, ಅದಕ್ಕೂ ಸಹ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಜೊತೆಗೆ ಪಂಚಾಯಿತಿಯ ಕಟ್ಟಡಗಳು, ಮಳಿಗೆಗಳನ್ನ ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ಹುಸೇನ್ಪುರ ನಾಲೆ, ಶಿರಿಯೂರು ನಾಲೆ, ರಾಯನಹಳ್ಳಿ ಕೆರೆಯ ಅಭಿವೃದ್ಧಿಗೆ 3 ಕೋಟಿ ರೂಪಾಯಿ ಏನು ಅನುದಾನ ಬಿಡುಗಡೆ ಆಗಿತ್ತು, ಅದನ್ನು ಸಹ ಇವತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿ ನಾವಿವತ್ತು ಇಲ್ಲಿ ಬಂದಿದ್ದೇವೆ. ಜೊತೆಗೆ ಈ ದಿನ ನಮ್ಮ KS Kumar ಅವರ ನೇತೃತ್ವದಲ್ಲಿ ನಮ್ಮ ತೆಂಕಲಕೊಪ್ಪಲು ಗ್ರಾಮದಲ್ಲಿ ನಮ್ಮ ಎಲ್ಲ ಡೈರಿಯವರಿಗೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಹಾಲು ಉತ್ಪಾದನೆಯನ್ನು ಮಾಡ್ತಕ್ಕಂಥ ರೈತರಿಗೆ ವಿಶೇಷವಾದಂಥ ಕಾರ್ಯಾಗಾರವನ್ನು ಹಮ್ಮಿಕೊಳ್ಬೇಕು, ಅವ್ರಿಗೆ ಅರಿವನ್ನು ಮೂಡಿಸ್ಬೇಕು, ಹೆಚ್ಚು ಹಾಲು ಉತ್ಪಾದನೆಯನ್ನು ಮಾಡಬೇಕು, ಗುಣಮಟ್ಟವನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಕಾರ್ಯಾಗಾರವನ್ನು ತೆಂಕಲಕೊಪ್ಪಲು ಗ್ರಾಮದಲ್ಲಿ ವಿಶೇಷವಾಗಿ ಇಟ್ಕೊಂಡಿದ್ದಾರೆ. ಅದ್ರ ಜೊತೆ ಜೊತೆಯಲ್ಲೇ ನನ್ನ ಹುಟ್ಟುಹಬ್ಬದ ಅಂಗವಾಗಿ ಹೆಲ್ತ್ ಕ್ಯಾಂಪು, ಜೊತೆಗೆ ಕಣ್ಣಿನ ತಪಾಸಣಾ ಶಿಬಿರ, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ತೆಂಕಲಕೊಪ್ಪಲು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಬಹುಶಃ ಮಾಡಲಿಕ್ಕೆ ಇವತ್ತು ನಮ್ಮೆಲ್ಲರಿಗೂ ಸಹ ಸಂತೋಷ ಆಗಿದೆ. ಈ ಕಾರ್ಯಕ್ರಮಗಳು ಇದೇ ರೀತಿ ಮುಂದುವರಿಯುತ್ತೆ. ಮುಂದಿನ ದಿನಗಳು ಸಹ ಇದೇ ರೀತಿಯಾದಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ.
ಸರ್, ಈಗ ಸಾಕಷ್ಟು ಈಗ ಅಭಿವೃದ್ಧಿಗಳನ್ನ ಪಡಿಸ್ತಾ ಇದ್ದೀರಿ. ಈಗ ಮತ್ತಷ್ಟು ಅಭಿವೃದ್ಧಿ ಹೇಗೆ ನಿಮ್ಮ ಪ್ಲಾನ್ ಏನಿದೆ ಸರ್ ಹುಣಸೂರು ತಾಲೂಕಲ್ಲಿ?
ಈಗಾಗಲೇ ಹುಣಸೂರು ತಾಲೂಕಿನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡಿದ್ದೇವೆ. ಅದರ ಅಂಗವಾಗಿ ಇವತ್ತು ಏನು ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂಥ ನಮ್ಮ ಬೋಳ್ನಹಳ್ಳಿಯಿಂದ ತೆಂಕಲಕೊಪ್ಪಲು ಗ್ರಾಮಕ್ಕೆ ಬಹುಶಃ ಇವತ್ತು ನಾವು ಓಡಾಡೋಕ್ಕೂ ಸಹ ಸಾಧ್ಯ ಆಗ್ತಿರ್ಲಿಲ್ಲ. ಆ ನಿಟ್ಟಿನಲ್ಲಿ ನಾವು ಸುಮಾರು 10 ಕೋಟಿ ರೂಪಾಯಿ ಅನುದಾನವನ್ನು ಈ ರಸ್ತೆಗೆ ಹಾಕಿ ಇವತ್ತು ಅದನ್ನ ಪ್ರಾರಂಭ ಮಾಡಿದ್ದೇವೆ. ಈ ರೀತಿಯಲ್ಲಿ ಎಲ್ಲ ರಸ್ತೆಗಳು ಪ್ರಾರಂಭ ಆಗಬೇಕು. ಕುಡಿಯೋ ನೀರಿನ ವ್ಯವಸ್ಥೆ ನಮ್ಮ ಇಡೀ ಹುಣಸೂರು ತಾಲೂಕಿಗೆ ಕಾವೇರಿ ಕುಡಿಯೋ ನೀರಿನ ಯೋಜನೆ ಕೆಲಸ ಮಾಡ್ತಾ ಇದ್ದೇವೆ. ಕೆಲಸ ನಿರಂತರವಾಗಿ ನಡೀತಾ ಇದೆ. ಇನ್ನೊಂದು ವರ್ಷದ ಅವಧಿ ಒಳಗಡೆ ಹುಣಸೂರು ತಾಲೂಕಿನ ಪ್ರತಿ ಗ್ರಾಮಕ್ಕೂ ಸಹ ಕಾವೇರಿ ಕುಡಿಯೋ ನೀರಿನ ಯೋಜನೆ ತಲುಪುತ್ತೆ. ಜೊತೆಗೆ ಇನ್ನೂ ಹಲವಾರು ಯೋಜನೆಗಳನ್ನ ನಾವು ರೂಪಿಸಿದ್ದೇವೆ. ಸರ್ಕಾರದಲ್ಲಿ ಇವತ್ತು ಏನಾಗಿದೆ, ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. 5 ಗ್ಯಾರಂಟಿ ಯೋಜನೆಗಳು, ಸುಮಾರು 56,000 ಕೋಟಿಯಷ್ಟು ಅನುದಾನ 5 ಗ್ಯಾರಂಟಿಗಳಿಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಸರ್ಕಾರದಿಂದ ಅನುದಾನ ನಮಗೆ ಸಿಗ್ತಾ ಇಲ್ಲ. ಆದರೂ ಸಹ ಕಷ್ಟಪಟ್ಟು ಇವತ್ತೇನು ಇರ್ತಕ್ಕಂಥ ಅನುದಾನದಲ್ಲಿ ಅದನ್ನು ಯಾವ ರೀತಿಯಲ್ಲಿ ಎಲ್ಲರಿಗೂ ಸಹ ಪ್ರಯೋಜನ ಆಗಬೇಕು, ಆ ನಿಟ್ಟಿನಲ್ಲಿ ನಾವು ಉಪಯೋಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಹಣನ ಯಾವ ರೀತಿ ಬಳಸ್ಕೋತೀರಾ ಹಾಗಾದ್ರೆ ಅಭಿವೃದ್ಧಿಗೋಸ್ಕರ? ಈಗ ನೀವು ಹಳೆ ನಿಮಗೆ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳಿದ್ರಿ ಒಂದು ವಿಚಾರವಾಗಿ, ಹಣದ ಈಗ ಹೇಗೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸರ್ ನಿಮ್ಮ ಕೈಲಿ ಸಾಧ್ಯವಾದಷ್ಟು?
ಈಗ ನಾನು ವೈಯಕ್ತಿಕವಾಗಿ ಮಾಡ್ತಕ್ಕಂಥದ್ದು ಬೇರೆ, ಹಲವಾರು ಸಮುದಾಯ ಭವನಗಳು, ದೇವಸ್ಥಾನಗಳು, ಮನೆಗಳು, ಈ ರೀತಿ ವೈಯಕ್ತಿಕವಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಬೇರೆ ಇದ್ದರೆ ಸರ್ಕಾರದಿಂದ ವಿಶೇಷವಾಗಿ ಅನುದಾನವನ್ನು ತರಬೇಕು. ಇವತ್ತು ನಮ್ಮ ಹುಸೇನ್ಪುರ ನಾಲೆ ನಮ್ಮ ಶಿರಿಯೂರು ನಾಲೆ, ರಾಯನಹಳ್ಳಿ ಕೆರೆ. ನಾನು ಈ ಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ರೈತರುಗಳು ನಮ್ಮ ಜಮೀನಿಗೆ ಹೋಗೋಕ್ಕೆ ಸಾಧ್ಯ ಆಗ್ತದೆ, ನೀರೊಳಗಡೆ ಮುಳುಗಿ ಎದ್ದು ನಮ್ಮ ಜಮೀನುಗಳಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ದೊರಕಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಸಚಿವರನ್ನ ಭೇಟಿ ಮಾಡಿ 3 ಕೋಟಿ ರೂಪಾಯಿ ಅನುದಾನವನ್ನು ಏನು ತಂದಿದ್ದೆ, ಅದನ್ನ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೆ. ಅನುದಾನ ನಾವು ನಿರೀಕ್ಷೆಗೆ ತಕ್ಕಂತೆ ಸಿಗ್ತಾ ಇಲ್ಲ. ಇವತ್ತು ನಾವು ಗೆದ್ದು 20 ತಿಂಗಳ ಅವಧಿ ಆಗಿದೆ. 20 ತಿಂಗಳ ಅವಧಿಯಲ್ಲಿ ನಾವು ಕೇವಲ ಏನೊಂದು 30-40 ಕೋಟಿ ಅನುದಾನ ತಂದಿದ್ರು ಬಹಳ ದೊಡ್ಡದು. ಇವತ್ತು ಬೇರೆ ಬೇರೆ ಸರ್ಕಾರಗಳು ಇದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಹಿಂದಿನ ದಿನಗಳಲ್ಲಿ ಗ್ಯಾರಂಟಿ ಯೋಜನೆಗಳು ಇರಲಿಲ್ಲ, ಅನುದಾನ ಯಥೇಚ್ಛವಾಗಿ ದೊರಕ್ತಾ ಇತ್ತು. ಆ ಸಂದರ್ಭದಲ್ಲೂ ಸಹ ಸಾಕಷ್ಟು ಅಭಿವೃದ್ಧಿ ಹುಣಸೂರು ತಾಲೂಕಿನಲ್ಲಿ ಆಗದೇ ಇರ್ತಕ್ಕಂಥದ್ದು ನಮ್ಮ ದುರದೃಷ್ಟ.
ಎಲ್ಲೋ ಒಂದ್ ಕಡೆ ಈಗ ಗ್ಯಾರಂಟಿ ಯೋಜನೆಯಿಂದ ತೊಂದರೆ ಆಗ್ತಿದೆ ಈಗ ಅನುದಾನಕ್ಕೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ನಾನು ಹೇಳ್ತಾ ಇರ್ತಕ್ಕಂಥದ್ದು ಗ್ಯಾರಂಟಿ ಯೋಜನೆ, ನಾನು ಹೇಳ್ತಾ ಇರ್ತಕ್ಕಂಥ ಮಾತಲ್ಲ ಇದು. ಮೊನ್ನೆ BR ಪಾಟೀಲ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಯಾವ ಉದ್ದೇಶಕ್ಕೆ ರಾಜೀನಾಮೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನ ಅವರೇ ಓಪನ್ ಆಗಿ ಹೇಳಿದ್ದಾರೆ, ನಾನು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾನಾದ್ರೂ ಇನ್ನು ಕಿರಿಯ ಶಾಸಕ, ಮೊದಲನೇ ಬಾರಿ ಗೆದ್ದಿರ್ತಕ್ಕಂಥ ಶಾಸಕ. BR Patil ಅವರು ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರಿದ್ದಂಥವ್ರು, 5 ಬಾರಿ ಶಾಸಕರಾಗಿದ್ದಂಥವ್ರು, ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಯಾಕೆ ರಾಜೀನಾಮೆ ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಅವರೇ ಹೇಳಿದ್ರು, ನಾನು ಹೇಳ್ಬೇಕಂತ ಅವಶ್ಯಕತೆ ಇಲ್ಲ.